ಎನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತೆ ಹೌದು ವೀಕ್ಷಕರೇ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಹಾಗೂ ಅಧ್ಯಕ್ಷ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ನಡೆಯಿತು ಎಸ್ ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಮುನಿ ನಾರಾಯಣಪ್ಪ ಜಂಗಮೇಶಿಗೆ ಅಲ್ಲಿ ಮಾತನಾಡಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗುತ್ತಿದ್ದು ಅವುಗಳ ಸಮರ್ಪಕ ಅನುಷ್ಠಾನಕ್ಕೆ ಎಲ್ಲರೂ ಶ್ರಮಿಸಬೇಕು ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತೆ ತಾಲೂಕಿನಲ್ಲಿ ಬಾಕಿ ಇರುವ ಗ್ಯಾರಂಟಿ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ಸಿಗುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು ಈ ನಿಟ್ಟಿನಲ್ಲಿ ತಾಲೂಕು ಸಮಿತಿ ಹಾಗೂ ಪದಾಧಿಕಾರಿಗಳ ಜೊತೆ ಕಾರ್ಯನಿರ್ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆ ತಲುಪಿಸುವ ಪ್ರಯತ್ನ ಮಾಡೋಣ ಎಂದರು ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಂದ ಮೇಲೆ ಸಾವಿರಾರು ಕುಟುಂಬಗಳಿಗೆ ಫಲ ಸಾವಿರಾರು ಕುಟುಂಬಗಳಿಗೆ ಅನುಕೂಲವಾಗಿದೆ ಎಂದು ಹೇಳಿದರು ಚಿಂತಾಮಣಿ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮುನಿ ನಾರಾಯಣಪ್ಪ ಹಾಗೂ ಸದಸ್ಯರು ಪದಗ್ರಹಣ ಸ್ವೀಕರಿಸಿದರು ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರಾದ ರಾಮಚಂದ್ರ ಮುನಿ ಆಂಜನಪ್ಪ ಭಾಸ್ಕರ್ ರಾಧಮ್ಮ ಎನ್ ಭರ ಭಾರತಮ್ಮ ವಿಜಯಕುಮಾರ್ ರೆಡ್ಡಿ ಕೆಎಸ್ ವೆಂಕಟರೆಡ್ಡಿ ಕರುಣೋದಯ ದಾಸ್ ಟಿಎಂ ವಿಜಯ್ ಎಂಕೆ ಶಿವಾರೆಡ್ಡಿ ಕೇಶವರೆಡ್ಡಿ ಬಾಬು ಫಾರೂಕ್ ಅಹಮದ್ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಪೌರಾಯುಕ್ತರಾದ ಜಿಎನ್ ಚಲಪತಿ ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು ಆಹಾರ ಇಲಾಖೆ ಅಧಿಕಾರಿ ನಟರಾಜ್ ರೆಡ್ಡಿ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಾದ ಸರಿತಾ ಬೆಸ್ಕಾಂ ಅಧಿಕಾರಿ ಶಿವಶಂಕರ ರೆಡ್ಡಿ ಸೇರಿದಂತೆ ಮತ್ತಿತರು ಭಾಗವಹಿಸಿದ್ದರು അത് കൊടുത്ത നോട്ട ಯೋಜನೆಗಳ ಒಂದು ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಇಲ್ಲಿ ನಮ್ಮ ಕಾರ್ಯಕರ್ತ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಇಲ್ಲಿನ ಎಲ್ಲ ಅಧಿಕಾರಿಗಳು ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿದ್ದಾರೆ ಈ ಪೂಜೆಯಲ್ಲಿ ಇವತ್ತು ಈ ಪೂಜೆಯನ್ನು ವಿಭಜನೆಯಾಗಿ ಮಾಡಿರೋದು ಪರವಾಗಿ ಅದರ ಅದರ ಅನುಸಾ ಅನುಷ್ಠಾನಗಳು ಕೂಡ ಇದೇ ಥರ ಮುಂದುವರಿಬೇಕು ಅಂತ ಹೇಳ್ತಾ ಮತ್ತೆ ಇಲ್ಲಿ ನಮ್ಮ ಸಹ ಅಧಿಕಾರಿಗಳು ಏನಿದಾರೋ ಈ ಸಂಘಕ್ಕೆ ಗ್ಯಾರಂಟಿ ಸಂಘಕ್ಕೆ ಏನು ನಮ್ಮ ನೌಕರರು ಅಧಿಕಾರಿಗಳು ಏನಿದಾರೋ ಅವರೆಲ್ಲ ಇದಕ್ಕೆ ಸಹಕರಿಸಿದಾಗ ಈ ಸಮಸ್ಯೆ ಕೂಡ ಚೆನ್ನಾಗಿ ನಡೀತದೆ ಅವರ ಒಂದು ಸಹಭಾಗಿತ್ವದಲ್ಲಿ ಚೆನ್ನಾಗಿ ನಡಿಬೇಕು ಅಂತ ಅವರ ಹತ್ರ ಕೂಡ ನಾನು ಒಂದೇ ಅವರಿಗೆ ಕೂಡ ಒಂದು ಇದು ಸಲ್ಲಿಸ್ತಾ ಆಮೇಲೆ ಇಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಬಂದಿರೋರು ನಮ್ಮ ಮುಖಂಡರು ಎಲ್ಲ ಬಂದು ಇವತ್ತು ಕಾಂಗ್ರೆಸ್ ಪರವಾಗಿ ಇವತ್ತು ಈ ಅನುಷ್ಠಾನ ತಂದಿದ್ದಾರೆ ಸರ್ಕಾರದವರು ಈ ಅನುಷ್ಠಾನ ಏನಿದೆಯೋ ಇವತ್ತು ನಮಗೆ ಇಲ್ಲಿ ನಮ್ಮ ಇವರು ನಮ್ಮ ಸಂಸ್ಥೆ ಇವರು ಅಫಸಿಯಲ್ಸ್ ಯಾರಿದಾರೋ ನಮಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ ಪರಿಚಯ ಮುಖಾಂತರ ನಿಮ್ಮ ಕೆಲಸಗಳೇನೇದಿದೆಯೋ ಅದು ನೀವು ನಾವು ಸಹಕರಿಸಿಕೊಂಡು ಮಾಡಿದಾಗ ಈ ಸಮಸ್ಯೆ ಕೂಡ ಚೆನ್ನಾಗಿ ಆಗ್ತದೆ ಅಂತ ನನ್ನ ಒಂದು ಆದ ಇದು ಉದ್ದೇಶ ಇದನ್ನ ನನಗೆ ನೀವು ಸಹಕರಿಸಿ ನಾವು ಏನು ಸಹಕಾರ ಕೊಡ್ತೀವೋ ಅದ್ರ ಮೇಲೆ ಈ ಈ ಸಂಘ ಇದು ಏನು ಕಮಿಟಿ ಇದೆಯೋ ಇದು ಮುಂದುವರಿತದೆ ಇಲ್ಲ ಅಂದರೆ ನಾನೊಂದು ಕಡೆ ನೀವೊಂದು ಕಡೆ ಹೋದಾಗ ಆ ಒಂದು ಈ ಗ್ಯಾರಂಟಿಗಳ ಯೋಜನೆ ಸಹಕರಿಸಲ್ಲ ಅದರಿಂದ ನಿಮ್ಮಲ್ಲಿ ನಾನು ಮನವಿ ಮಾಡೋದಿಷ್ಟೇ ಅದೇನನ್ನ ಸಮಸ್ಯೆ ಇದ್ದಾಗ ನಾವು ಕರೆದಾಗ ಬಂದು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಮತ್ತು ನಮ್ಮ ಸಾರ್ವಜನಿಕರಲ್ಲಿ ಕೂಡ ನಾನು ಹೇಳೋದೇನು ಅಂದರೆ ನಮ್ಮ ಕಾರ್ಯಕರ್ತರಲ್ಲಿ ಈಗ ಐದು ಐದು ಯೋಜನೆಗಳು ಒಂದು ಗೃಹಲಕ್ಷ್ಮಿ ಮನೆಯ ಒಡತಿಗೆ ಎರಡು ಸಾವಿರ ಕೊಡೋವಂಥ ಒಂದು ಯೋಜನೆ ಅದಕ್ಕೆ ಯಾರಿಗೆ ಬರೋದಿಲ್ಲ ಅವ್ರು ಬಂದು ನಮ್ಮ ಹತ್ರ ಹೇಳ್ಬೋದು ಮತ್ತು ಗೃಹಜ್ಯೋತಿ ಕರೆಂಟು ಇದ್ದೀರಾ ಹಾಂ ಗೃಹಜ್ಯೋತಿ ಕೂಡ ನೀವೇನೋ ತೊಂದರೆ ಇದ್ದರೆ ನಮ್ಮ ಹತ್ರ ಬಂದು ಹೇಳ್ಬೋದು ಮತ್ತು ಅನ್ನದಾನ ಅನ್ನ ದಾಸೋಹ ಅದು ಕೂಡ ರೇಷನ್ನು ಸರಿಯಾಗಿ ಬರ್ದಾ ಇದ್ದಾಗ ಆ ಕಾರ್ಡ್ಸ್ ಏನಾದರೂ ತಿದ್ದುಪಡಿಗಳು ಅದು ಇದು ಬರ್ತಾ ಇರ್ತದೆ ಅದಕ್ಕೂ ಕೂಡ ಸಹಕರಿಸಿಕೊಂಡು ನೀವೆಲ್ಲ ಸಹಕರಿಸಿದಾಗ ಅದು ಕೂಡ ಕಾರ್ಯರೂಪಕ್ಕೆ ಬರ್ತದೆ ಮತ್ತು ಇನ್ನೊಂದು ಯೋಜನೆ ಅನ್ನಭಾಗ್ಯ ಅನ್ನಭಾಗ್ಯ ಅದು ಕೂಡ ಹೇಳ್ತೀನಿ ಹೇಳ್ತೀನಿ ಅದು ಈ ಬಿ ಪಿ ಎಲ್ ಕಾರ್ಡ್ಗಳಿಗೆ ಸೇರಿರ್ತದೆ ಮತ್ತು ಶಕ್ತಿ ಯೋಜನೆ ಕೆ ಎಸ್ ಆರ್ ಟಿ ಅವರು ಬಂದಿದ್ದಾರೆ ಕೆ ಎಸ್ ಆರ್ ಟಿ ಸಿ ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಈ ಬಸ್ಸುಗಳು ಯಾವ ಟೈಮಿಗೆ ಬರಬೇಕು ಯಾವ ರೂಟಲ್ಲಿ ಬರಬೇಕು ಇದೆಲ್ಲನೂ ನಾವೇ ಅದನ್ನ ಸರಿಪಡಿಸ್ಬೋದು ಅದರಿಂದ ನೀವು ಕೆ ಎಸ್ ಆರ್ ಟಿ ಸಿ ಅವ್ರು ಕೂಡ ಏನಾದರೂ ತೊಂದರೆಗಳಿದ್ರೆ ಬಂದು ನಮ್ಮ ಇಲ್ಲಿ ಹೇಳ್ಬೋದು ಮತ್ತೆ ನಮ್ಮ ತಹಸೀಲ್ದಾರ್ ಇದ್ದಾರೆ ಗೃಹಜ್ಯೋತಿ ಗೃಹಜ್ಯೋತಿ ಅವ್ರದ್ದು ಏನಿದೆಯೋ ಅವರು ಕೂಡ ಗ್ಯಾರಂಟಿ ಕಾರ್ಡ್ಗಳ ವಿತರಣಾ ಕಚೇರಿಯನ್ನು ಇವತ್ತು ನಮ್ಮ ತಾಲೂಕಿನಲ್ಲಿ ತಾಲೂಕ್ ಪಂಚಾಯಿತಿ ಒಂದು ಇದರಲ್ಲಿ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು ಇದರ ಉದ್ದೇಶ ಸರ್ಕಾರ ಪ್ರತಿ ತಾಲೂಕಿನಲ್ಲೂ ಸಹ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಒಂದು ಕಚೇರಿಯನ್ನು ತೆರಬೇಕು ಜಿಲ್ಲಾ ಮಟ್ಟದಲ್ಲಿ ಒಂದು ಗ್ಯಾರಂಟಿ ಅನುಷ್ಠಾನಗಳ ಕಚೇರಿಯನ್ನು ತೆರಬೇಕು ಮತ್ತು ರಾಜ್ಯ ಮಟ್ಟದಲ್ಲೂ ಸಹ ರಾಜ್ಯದ ಒಂದು ಅಧ್ಯಕ್ಷರು ಸಹ ಇದ್ದಾರೆ ಇದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಮತ್ತು ಎಲ್ಲ ಪಕ್ಷದ ಸಾರ್ವಜನಿಕರಿಗೂ ಬಡವರಿಗೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಕ್ಕಂಥ ಒಂದು ಈ ಒಂದು ಯೋಜನೆ ಏನು ಚುನಾವಣೆ ಪೂರ್ವ ಎರಡು ಸಾವಿರದ ಇಪ್ಪತ್ತ್ ನಮ್ಮ ಕೇಂದ್ರ ಸರ್ಕಾರದ ಕೇಂದ್ರದ ನಮ್ಮ ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿ ಆಗಿರ್ಬೋದು ಸೋನಿಯಾ ಗಾಂಧಿ ಆಗಿರ್ಬೋದು ಖರ್ಗೆ ಅವರಾಗಿರ್ಬೋದು ಅವರ ಮುಖಂಡತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಸಿದ್ಧರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ತಾಲೂಕಿನ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ತಾಲೂಕಿನಲ್ಲಿ ಚುನಾವಣೆ ಪೂರ್ವ ನಾವು ಚುನಾವಣೆ ಆದಮೇಲೆ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತೇವೆ ಅಂತಕ್ಕಂಥ ಒಂದೊಂದು ಗ್ಯಾರಂಟಿಯನ್ನು ಕೊಟ್ಟಿದ್ದರು ಅದೇ ರೀತಿಯಾಗಿ ಚುನಾವಣೆ ಆದಮೇಲೆ ಭರ್ಜರಿ ಬಹುಮತದಿಂದ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನು ಏನು ಗೆದ್ದಿದ್ವಿ ತದನಂತರ ಏನು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಮಾತು ಕೊಟ್ಟಿತ್ತು ನುಡಿದಂತೆ ನಡ್ಕೊಂಡು ಒಂದೇ ತಿಂಗಳಲ್ಲಿ ಈ ರಾಜ್ಯದಲ್ಲಿ ಅನುಷ್ಠಾನ ಏನು ಯೋಜನೆಗಳನ್ನು ಅನುಷ್ಠಾನ ಮಾಡಿ ಇಡೀ ರಾಜ್ಯದ ಬಡ ಜನತೆಗೆ ಅದು ಪರಿಶಿಷ್ಟ ಜಾತಿ ಆಗಿರ್ಬೋದು ಪರಿಶಿಷ್ಟ ಪಂಗಡ ಆಗಿರ್ಬೋದು ಹಿಂದುಳಿದ ವರ್ಗ ಆಗಿರ್ಬೋದು ಅಲ್ಪಸಂಖ್ಯಾತರಾಗಿರ್ಬೋದು ದೀನದಲಿತರಾಗಿರ್ಬೋದು ಕೊಡಬಡವಾಗಿರ್ಬೋದು ಎಲ್ಲ ವರ್ಗದ ಜನರು ಸಹ ಇವತ್ತು ತಮ್ಮ ಕುಟುಂಬ ಪೋಹಣೆಯನ್ನು ನಿರ್ವಹಿಸಲು ಇದೊಂದು ಈ ಯೋಜನೆ ಬಹಳ ಅನುಕೂಲಕರವಾಗಿದೆ ಮತ್ತು ಇವತ್ತು ಏನು ಈ ಒಂದು ಗ್ಯಾರಂಟಿ ಕಾರ್ಡ್ಗಳ ಮುಖಾಂತರ ಇವತ್ತು ಒಂದು ಬಡ ಕುಟುಂಬದಲ್ಲಿ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಬರ್ತಾ ಇದೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಕುಟುಂಬ ಪೋಷಣೆಯನ್ನು ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಒಂದು ರೀತಿಯಾದ ಕಷ್ಟ ಇಲ್ಲ ಇವತ್ತು ಯೋಜನೆಗಳಿಂದ ಈ ಒಂದು ಯೋಜನೆಗಳಿಂದ ಇವತ್ತು ಬಡವರಿಗೆ ಎಲ್ಲರಿಗೂ ಸಹ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಾ ಇದ್ದು ಈ ಒಂದು ಯೋಜನೆಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಇವತ್ತು ಅನುಷ್ಠಾನ ಆಗಿ ಇವತ್ತು ತೆಲಂಗಾಣದಲ್ಲೂ ಸಹ ಬಹಳ ಅಭೂತಪೂರ್ವವಾದ ಜಯವನ್ನು ನಾವು ತಂದುಕೊಟ್ಟಿದ್ದೇವೆ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ನಡೀತಾ ಇದೆ ಇವತ್ತು ತಾವೆಲ್ಲ ನೋಡಿರಬಹುದು ಟಿ ವಿ ಮಾಧ್ಯಮಗಳಲ್ಲಿ ಏನು ಈ ಅನುಷ್ಠಾನ ಯೋಜನೆಗಳಿಂದ ಗೃಹಲಕ್ಷ್ಮಿಯಲ್ಲಿ ಬಂದಿರತಕ್ಕಂಥ ಹಣವನ್ನ ಮೊನ್ನೆ ಒಂದು ತಿಂಗಳಿಂದ ನಾನು ನೋಡಿದೆ ಅತ್ತ ಸೊಸೆಯರು ಆ ಹಣವನ್ನು ಕೊಡಿಕೆ ಇವತ್ತು ಒಂದು ಕೊಳವೆ ಭಾವವನ್ನು ಕೊರೆಸಿ ಇವತ್ತು ಆ ಕೊಳವೆ ಬಾವಿಯಲ್ಲಿ ನೀರು ಬಂದು ಇವತ್ತು ಅವಳು ಅವರು ಏನು ಸ್ವಾವಲಂಬಿಗಳಾಗಿ ಬದುಕುವ ಒಂದು ಅವಕಾಶವನ್ನ ಒಂದು ಕೊಡುಗೆ ಬಾವಿ ಮಾಡ್ಕೊಳ್ತಾರೆ ಅದೇ ರೀತಿ ಇವತ್ತು ಹೆಣ್ಮಕ್ಳು ಏನು ಗುಡಿ ಕೈಗಾರಿಕೆಗಳನ್ನ ಈ ಒಂದು ಹಣದಿಂದ ಸ್ಥಾಪನೆ ಮಾಡಿ ಇವತ್ತು ಅನೇಕ ಹೆಣ್ಮಕ್ಳು ಇವತ್ತು ಸಮಾಜದ ಮುಖ್ಯವಾಹಿನಿ ಬರ್ತಕ್ಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತಾವೆಲ್ಲ ನೋಡಿ ನೋಡಿರ್ಬೋದು ಈ ಒಂದು ಹಣದಿಂದ ಇವತ್ತು ಹೆಣ್ಮಕ್ಳು ಇವತ್ತು ಪ್ರಾವೆನ್ ಸ್ಟೋರ್ ಸ್ಥಾಪನೆ ಮಾಡಿದ್ದಾರೆ ಬ್ಯಾಂಗಲ್ ಸ್ಟೋರ್ ಸ್ಥಾಪನೆ ಮಾಡಿದ್ದಾರೆ ಏನು ಬೇರೆ ಬೇರೆ ರೀತಿಯಾದಂತಹ ಒಂದು ವ್ಯಾಪಾರ ಮಾಡ್ತಕ್ಕಂಥ ವಹಿವಾಟು ಮಾಡ್ತಕ್ಕಂಥ ಅನೇಕ ಯೋಜನೆಗಳನ್ನು ಮಾಡಿಕೊಂಡಿದ್ದಾರೆ ಇವತ್ತು ಬಡ ತಾಯಿಯಂದರು ಇವತ್ತು ಆ ಹೆಣ್ಮಕ್ಳಿಗೆ ಸ್ಕೂಲ್ಗೆ ಫೀಸ್ ಕಟ್ಟಂತ ಒಂದು ಪರಿಸ್ಥಿತಿ ಇಲ್ಲಿಲ್ಲ ಈ ದುಡ್ಡನ್ನು ಕೂಡಿಟ್ಟು ಇವತ್ತು ಸ್ಕೂಲಿಗೆ ಮತ್ತೆ ಆ ಮಕ್ಕಳಿಗೆ ಬೇಕಾದಂತ ಪುಸ್ತಕ ಬಟ್ಟೆ ಎಲ್ಲ ಖರೀದಿ ಮಾಡುವಂತಹ ಒಂದು ಪರಿಸ್ಥಿತಿ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಅನುಕೂಲ ಆಗ್ತಾ ಇದೆ ಇವತ್ತು ಇಡೀ ರಾಜ್ಯದಲ್ಲಿ ಏನು ಇವತ್ತು ಆರ್ಥಿಕವಾಗಿ ಬಡ ಕುಟುಂಬಗಳು ಮುನ್ನಡೆಯಬೇಕಾದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಮುಖಾಂತರ ಅಂತ ನಾನು ನಾವು ಹೇಳ್ಬಹುದು ಎದೆ ತಟ್ಕೊಂಡು ನಾವು ಹೋಗಿ ನಾವು ಈ ತರ ಕಾಂಗ್ರೆಸ್ ಪಕ್ಷ ಇವತ್ತು ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೆ ವಿಚಾರವನ್ನ ಪ್ರತಿ ಮನೆಗೂ ಹೇಳ್ಬಹುದು ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಈ ಒಂದು ಕಮಿಟಿ ರಚನೆ ಆಗಿದೆ ಕಮಿಟಿ ಮುಖಾಂತರ ತಾವು ಅಧ್ಯಕ್ಷರು ಮತ್ತು ಸದಸ್ಯರು ಏನಿದ್ದೀರ ತಾವು ಪ್ರತಿ ಹಳ್ಳಿಗೆ ಹೋಗಿ ನಮ್ಮ ಮುನ್ನಪ್ಪನ ಆವಾಗಲೇ ಹೇಳಿದ್ರು ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಏನೇನು ನ್ಯೂನತೆಗಳಿರುತ್ತೆ ಅದನ್ನು ಸರ್ಪ ಸರಿಪಡಿಸ್ಕೊಳ್ಳೋದಕ್ಕೆ ತಾವು ತಾಲೂಕಿನ ಜನತೆ ಇಲ್ಲಿ ಬಂದು ಸಂಪರ್ಕ ಮಾಡಿ ಆಯಾ ಹೋಬಳಿಯಲ್ಲಿ ಇಬ್ಬರು ಇಬ್ಬರು ಸದಸ್ಯರು ಇರ್ತಾರೆ ಮತ್ತು ತಾಲೂಕು ಅಧ್ಯಕ್ಷರಿರ್ತಾರೆ ತಾವು ನಮ್ಮ ಏನೋ ಮುಖಂಡರು ಕಾರ್ಯಕರ್ತರು ಏನಿದ್ದಾರೆ ಅಲ್ಲಿ ಏನಾದರೂ ಆ ಒಂದು ಯೋಜನೆಗಳಲ್ಲಿ ವ್ಯತ್ಯಾಸ ಕಂಡು ಬಂದರೆ ಇಲ್ಲಿ ಬಂದು ಅಧ್ಯಕ್ಷತ್ರ ಮತ್ತು ಸದಸ್ಯರ ಹತ್ರ ಹೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಸಹಕಾರ ನೀಡಬೇಕು ಗ್ಯಾರಂಟಿ ಯೋಜನೆಗಳು ಏನಾದರೂ ಲೋಪದೇಶಗಳಿದ್ರೆ ಇಲ್ಲಿನ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಏನು ತಾಲೂಕಿನಲ್ಲಿದ್ದಾರೆ ಎಲ್ಲರನ್ನು ಸಂಪರ್ಕ ಮಾಡಿ ಈ ಗ್ಯಾರಂಟಿ ಯೋಜನೆಗಳನ್ನು ನಾವು ಬಲಿಷ್ಠ ಮಾಡಬೇಕು ಮುಂದಿನ ದಿನಗಳ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಆಗಬೇಕು ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗಬೇಕಾದ್ರೆ ಗ್ಯಾರಂಟಿ ಯೋಜನೆಗಳನ್ನು ಮತ್ತು ನಮ್ಮ ಸರ್ಕಾರದಿಂದ ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವಗಳು ನಮ್ಮ ತಾಲೂಕಿನ ಶಾಸಕರು ಸುಧಾಕರ್ ರೆಡ್ಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅನೇಕ ಕೋಟ್ಯಾಂತರ ರೂಪಾಯಿ ಯೋಜನೆಗಳು ಈ ತಾಲೂಕಿನ ಅಭಿವೃದ್ಧಿ ಯೋಜನೆಗಳನ್ನು ನಡೀತಾ ಇದ್ದಾರೆ ಅದರ ಜೊತೆಗೆ ನಾವೆಲ್ಲ ಕಾರ್ಯಕರ್ತರು ಮುಖಂಡರು ಸಮಿತಿಯವರು ನಾವೆಲ್ಲ ಸೇರಿ ಈ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ನಮ್ಮ ಪಕ್ಷವನ್ನು ಇನ್ನೂ ಬಲಿಷ್ಠವಾಗಿ ಮಾಡಿ ಈ ಬಡಬಗರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಲಿಕ್ಕೆ ನಾವೆಲ್ಲ ಸೇರಿ ಮತ್ತು ಕಮಿಟಿಯವರು ಈ ಒಂದು ಯೋಜನೆಗಳನ್ನ ಅನುಷ್ಠಾನ ತರಕ್ಕೆ ಎಲ್ಲರೂ ಸಹ ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ ಈ ಯೋಜನೆಗಳ ಅನುಷ್ಠಾನ ತರೋಣ ನಮ್ಮ ಸಚಿವರ ಸೂಚನೆ ಮಾರ್ಗದರ್ಶನ ತಗೊಂಡು ಈ ಒಂದು ತಾಲೂಕಿನ ಹೆಚ್ಚಿನ ರೀತಿಯಲ್ಲಿ ಯೋಜನೆಗಳ ಅನುಷ್ಠಾನ ತರಬೇಕಂತ ನಾನು ಎಲ್ಲರಲ್ಲಿ ತಾಲೂಕಿನ ಒಂದು ನಮ್ಮ ಕಾರ್ಯಕರ್ತರ ಮುಖಂಡರನ್ನು ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ